ಅಂಗಡಿಯಾಗಿದೆ ಅಂಗವಾಗಿದೆ ಪೊಲೀಸ್ ಇಲಾಖೆ ಬ್ರಿಟಿಷರ ಕಾಲದಲ್ಲಿ ಕೂಡ ನಮ್ಮ ದೇಶದಲ್ಲಿ ಈ ಪೊಲೀಸ್ ಇಲಾಖೆಯ ಅಭಿಪ್ರಾಯವನ್ನ ಹಾಕಿ ನಿಲ್ಲಿದ್ದರೆ ನಾನು ಸಮಾಜ ಸುರಕ್ಷಿತವಾಗಿರುತ್ತದೆ ಪೊಲೀಸ್ ಪ್ರಜೆಗಳ ಬಿಡುಗಡೆ ಮತ್ತು ವಿತರಣೆಯ ಕಾರ್ಯಕ್ರಮಕ್ಕೆ ಮುಖಾಂತರ ನಡೀತಾ ಇದೆ ನಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸೋಣ ನನ್ನ ಮದುವೆ ಒಂದು ಕಾಣಿಕೆಯನ್ನ ನೀಡೋಣಕ್ಕಾಗಿ ನಾವೆಲ್ಲ ಅಭಿಯಾನ ಡೆವಲಪ್ ಫಂಡ್ ಮತ್ತೆ ಅಲ್ಲಿಂದ ಬರುವಂತ ಬೆನಿಫಿಟ್ ಬಗ್ಗೆ ಅಷ್ಟು ಅರಿವು ಇಲ್ಲ ಯಾಕಂದ್ರೆ ನಮ್ಗೆ ಶೈಕ್ಷಣಿಕ ವಿಶೇಷವಾಗಿ ಶೈಕ್ಷಣಿಕ ಆಗಲಿ ಅದಕ್ಕೋಸ್ಕರ ಏನೋ ಹಣ ಫಿಕ್ಸ್ ಮಾಡಲಾಗಿದೆ ಸಾವಿರ ಸಾವಿರ ಹತ್ತು ಆ ಲೆಕ್ಕದಲ್ಲಿ ಸಹಾಯ ದಿನದ ವಿಶೇಷ ಏನಂದ್ರೆ ಈಗ ಇದು ಪ್ರಜಾ ದಿನಾಚರಣೆ ಮತ್ತೆ ಪೊಲೀಸ್ ಕಲ್ಯಾಣ ದಿನಾಚರಣೆ ಎರಡಕ್ಕೆ ನಾವು ಸೇರಿದನ್ನು ಮಾಡ್ತಾ ಇದ್ದೀವಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಸಾಲಿನ ಪೂರ್ವದಲ್ಲಿ ನವೆಂಬರ್ ಎರಡರಂದು ಪೊಲೀಸ್ ಕಲ್ಯಾಣ ದಿನದಂದು ಮತ್ತೆ ಏಪ್ರಿಲ್ ಎರಡು ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗ್ತಿತ್ತು ಆದರೆ ಒಂಬೈನೂರ ಎಂಬತ್ನಾಲ್ಕರಿಂದ ಈ ಎರಡೂ ಕಾರ್ಯಕ್ರಮಗಳನ್ನು ಒಗ್ಗೂಡಿಸಿ ಏಪ್ರಿಲ್ ಎರಡರಂದು ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ಮತ್ತು ಕಲ್ಯಾಣ ಪೊಲೀಸ್ ಕಲ್ಯಾಣ ಎಂದು ಆಚರಿಸಲಾಗ್ತದೆ ಏಪ್ರಿಲ್ ಎರಡನೇ ದಿನದಂದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ ಈ ಸಮಾರಂಭಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಆಹ್ವಾನಿಸಲಾಗುತ್ತದೆ ಈ ಶುಭ ದಿನದಂದು ನಮ್ಮನ್ನು ನಾವು ಹೆಚ್ಚು ಶ್ರದ್ಧಾಪೂರ್ವಕವಾಗಿ ರಚನಾತ್ಮಕವಾಗಿ ಮತ್ತು ನಿಷ್ಠಾಪೂರ್ವಕವಾಗಿ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದು ಅವಶ್ಯಕವಾಗಿದೆ ಈ ಕಾರ್ಯಕ್ರಮದ ಉದ್ದೇಶ ಸೇವೆಯಲ್ಲಿರುವ ಪೊಲೀಸ್ ಸಿಬ್ಬಂದಿಯ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಸಂಕಲ್ಪವನ್ನು ದೃಢಪಡಿಸಿಕೊಳ್ಳುವುದು ಹಾಗೂ ಪೊಲೀಸ್ ಇಲಾಖೆಯಲ್ಲಿ ಅನೇಕ ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಪೊಲೀಸ್ ಅಧಿಕಾರಿಗಳ ಮತ್ತು ಪೊಲೀಸ್ ಸಿಬ್ಬಂದಿಯವರ ಸೇವೆ ಮತ್ತು ತ್ಯಾಗವನ್ನು ನೆನಪಿಸಿಕೊಳ್ಳುವುದು ಇದಾಗಿರುತ್ತದೆ ಪ್ರತಿ ವರ್ಷ ಧ್ವಜ ದಿನಾಚರಣೆಯ ಸಂದರ್ಭದಲ್ಲಿ ಪೊಲೀಸ್ ಧ್ವಜಗಳನ್ನು ಮಾರಿ ಹಣವನ್ನು ಸಂಗ್ರಹಿಸಲಾಗುತ್ತದೆ ಸಂಗ್ರಹಗೊಂಡ ಹಣವನ್ನು ಸಂಪೂರ್ಣವಾಗಿ ಪೊಲೀಸ್ ನಿವೃತ್ತ ಪೊಲೀಸರ ಕ್ಷೇಮಾಭಿವೃದ್ಧಿಗೆ ಧರಿಸಲಾಗುತ್ತದೆ ಕೂಡ ಕಾನೂನನ್ನು ಅನುಷ್ಠಾನ ಮಾಡುವುದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದು ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಯವರು ಹಗಲು ರಾತ್ರಿ ಕೆಲಸ ಮಾಡಿ ಸಾರ್ವಜನಿಕರು ನಿಮ್ಮದಿಂದ ಬದುಕಲು ನಿಮ್ಮದಿಂದ ನಿಗದಿ ಮಾಡುವುದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಅನುಷ್ಠಾನ ಮಾಡುತ್ತಿದ್ದಾರೆ ಪ್ರತಿ ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಹಿಡಿದು ಡಿಜಿ ಅಂಡ್ ಐಜಿಪಿ ಬರೆ ಬಹಳಷ್ಟು ಅಧಿಕಾರಿ ಸಿಬ್ಬಂದಿಗಳು ನಿವೃತ್ತ ಇದ್ದಾರೆ ಅವರ ನಿವೃತ್ತಿ ನಂತರ ಕೂಡ ಅವರ ಸೇವೆಯನ್ನು ಅವರ ಏನು ಹತ್ತು ಹಲವಾರು ವರ್ಷಗಳು ಈ ದೇಶಕ್ಕೆ ರಾಜ್ಯಕ್ಕೆ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೋ ಅದನ್ನು ಸ್ಮರಿಸಬೇಕು ಅಂತ ಹೇಳಿ ಈ ಒಂದು ರಜಾ ದಿನಾಚರಣೆಯನ್ನು ಪ್ರತಿ ವರ್ಷ ಏಪ್ರಿಲ್ ಎರಡನೇ ತಾರೀಕು ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಆಚರಿಸ್ತಾರೆ ಈ ದಿನ ನಾವು ಪದೋ ನಿವೃತ್ತಿ ಕುಂದಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಸೇವೆಯನ್ನು ನಾವು ಸ್ಮರಿಸ್ತಬೇಕಾಗುತ್ತೆ ಅದರಲ್ಲಿ ಕೆಲವೊಬ್ಬರು ಕೆಲವೊಂದು ಅಧಿಕಾರಿಗಳ ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಅಗತ್ಯದಲ್ಲಿ ಕೂಡ ಕರ್ತವ್ಯ ನಿಮಿತ್ತ ಕೆಲಸ ಮಾಡುತ್ತಾ ಇರುವಾಗ ಕೂಡ ಅಕಾಲ ಮರಣ ಹೊಂದಿರುವ ಘಟನೆಗಳು ಇರುತ್ತದೆ ಅವರನ್ನೂ ಕೂಡ ನಾವು ತುಂಬಾ ಬೇಜರಿಂದ ಹೆಮ್ಮೆಯಿಂದ ನಾವು ಸ್ಮರಿಸಬೇಕಾಗಿರುವುದು ನಮ್ಮ ಕರ್ತವ್ಯ ಆಗಿರುತ್ತದೆ ಈ ಧ್ವಜ ದಿನಾಚರಣೆಯಲ್ಲಿ ಕನ್ನಡ ಆಗುವ ನಿಧಿಯನ್ನು ಪೊಲೀಸ್ ಇಲಾಖೆಯ ನಿವೃತ್ತ ಅಧಿಕಾರಿ ಸಂಬಂಧಿಗಳ ಮತ್ತು ಅವರ ಕುಟುಂಬದವರ ಕಲ್ಯಾಣಕ್ಕಾಗಿ ಸದ ಮಾಡಿಕೊಳ್ಳುತ್ತಾ ಇರುವುದು ತುಂಬಾ ಒಳ್ಳೆಯ ಒಂದು ವಿಚಾರವಾಗಿದೆ ಈ ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಪೊಲೀಸ್ ಇಲಾಖೆಯ ಬಗ್ಗೆ ತುಂಬಾ ಹೆಮ್ಮೆಯಿಂದ ನಾನು ಹೇಳಿಕೊಳ್ತೇನೆ ಯಾಕಂದ್ರೆ ಉಳಿದ ಇಲಾಖೆಗಳು ಉಳಿದ ನೌಕರರ ಬಗ್ಗೆ ಕೂಡ ಬಹಳಷ್ಟು ಕಾಲೇಜಿನಿಂದ ಯೋಚನೆ ಮಾಡಬಹುದು ಪೊಲೀಸ್ ಇಲಾಖೆಯವರು ಯಾಕಂದ್ರೆ ಪ್ರತಿ ವರ್ಷ ಈ ಹೇಗೆ ನಾವು ಪೊಲೀಸ್ ಧ್ವಜ ದಿನಾಚರಣೆ ಏಪ್ರಿಲ್ ಎರಡುಗೆ ಮಾಡ್ತೀವಿ ಅದೇ ರೀತಿ ಮಾಜಿ ಸೈನಿಕರ ಧ್ವಜ ದಿನಾಚರಣೆ ಏಳಿಗೆ ಮಾಡ್ತೀವಿ ಅದರಲ್ಲಿ ಕೂಡ ಈ ತರ ನಾವು ನಿಧಿಯನ್ನ ಸಂಧಾನ ಮಾಡುತ್ತೇವೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಮಾಜಿ ಸೈನಿಕರ ಕಲ್ಯಾಣಕ್ಕಾಗಿ ಪ್ರತಿ ಇಲಾಖೆಗೆ ನಾವು ಗುರಿಯನ್ನು ಕೊಡುತ್ತೀವಿ ಕಳೆದ ಮೂರು ವರ್ಷಗಳಲ್ಲಿ ತಮಗೆ ನೀಡಿರುವ ಗುರಿಗಿಂತ ಜಾಸ್ತಿ ನಿಧಿಯನ್ನು ಸಂಗ್ರಹಣೆ ಮಾಡಿ ನಮಗೆ ನೀಡುವುದು ಪೊಲೀಸ್ ಇಲಾಖೆ ಅದಕ್ಕಾಗಿ ನಾವು ಕಳೆದ ಡಿಸೆಂಬರ್ ಏಳರಂದು ಪೊಲೀಸ್ ಅಧೀಕ್ಷಕರಿಗೆ ನಾವು ಪ್ರಶಸ್ತಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ ಅದು ತುಂಬಾ ಒಂದು ಹೆಮ್ಮೆಯ ವಿಚಾರವನ್ನು ನಾನು ಹೇಳಿಕೊಳ್ಳುತ್ತೇನೆ ಅದಕ್ಕೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಿಕೊಳ್ಳುತ್ತೇನೆ ಆದ್ದರಿಂದ నాకు కూడా పోలీస్ ఇలాఖే